ನಮಸ್ತೆ ಎಲ್ರಿಗೂ. ಏನಪ್ಪ ಫಸ್ಟಿಗೆ ಗೌರ್ಮೆಂಟ್ ಸ್ಕೂಲ್ ತೋರಿಸ್ತಿದ್ದೀನಿ ಅಂತನಾ? ಹೌದು, ಇವತ್ತು ವ್ಯಾಕ್ಸಿನೇಷನ್ ಇತ್ತು ಗೌರ್ಮೆಂಟ್ ಸ್ಕೂಲಲ್ಲಿ, ಅದಕ್ಕೆ ಗೌರ್ಮೆಂಟ್ ಸ್ಕೂಲ್ಗೆ ಹೋಗಿದ್ವಿ. ಗೌರ್ಮೆಂಟ್ ಸ್ಕೂಲ್ ನೋಡಿ ತುಂಬ ಖುಷಿ ಆಯಿತು. ವ್ಯಾಕ್ಸಿನೇಷನ್ ಮುಗಿಸ್ಕೊಂಡು ಆಚೆ ಬಂದಮೇಲೆ ಮಕ್ಕಳು ಖೋಖೋ ಆಡ್ತಿದ್ರು. ಖೋಖೋ ನೋಡಿ ನನಗಂತೂ ನನ್ನ ಸ್ಕೂಲ್ ಡೇಸ್ ಎಲ್ಲ ನೆನಪಾಗ್ತಿತ್ತು. ನಾವು SLC 8th 9ತಲ್ಲಿದ್ದಾಗ ನಮ್ಮ ಸರ್ರು PMS sir ಅಂತ ಇದ್ದರು, PE teacher. ಶಿಸ್ತಿನ ಸಿಪಾಯಿ ಅಂತಲೇ ಹೇಳ್ಬೋದು. ನಮಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಟ್ರೈನಿಂಗ್ ಕೊಟ್ಟಿದ್ದರು. ನಾನು ಇವ್ರು ಆಡ್ತಿದ್ದ ಆಟ ಎಲ್ಲ ನೋಡಿ ನನಗೆ ಸ್ಕೂಲ್ ಡೇಸೆಲ್ಲ ತುಂಬ ನೆನಪಾಗ್ತಿತ್ತು. ಅಲ್ಲಿ ನಾವು ಮಾಡ್ತಿದ್ದಂಥ ಚೇಷ್ಟೆ, ಕ್ಲಾಸ್ ಬಂಕು, ಮತ್ತು ಲೀಸರ್ ಪೀರಿಯಡ್ ಅಂತ ಒಂದೊಂದು ರೂಪಾಯಿಗೆ ಎರಡೆರಡು ರೂಪಾಯಿಗೆ ಅಂಗಡಿಗೆ ಹೋಗಿ ಏನೇನೋ ತೊಗೊಂಡು ಬಂದು ತಿಂತಿದ್ದಿದ್ದು. ಮತ್ತು ಕ್ಲಾಸ್ ಮಾಡಬೇಕಾದ್ರೇ ಬ್ಯಾಗಿಂದ ಚೇಪೆಕಾಯಿ, ಕಾಡ್ಬಿಕ್ಕೆಹಣ್ಣು ಆ ಥರ ಎಲ್ಲ ತಿಂತಿದ್ದಿದ್ದು. ಈ ಥರ ತುಂಬ ಮೆಮೊರೀಸ್ ಇದೆ ಸ್ಕೂಲ್ ಡೇಸಲ್ಲಿ. ಆ್ಯಕ್ಚುಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಓದೋರಿಗೆ ಇದೆಲ್ಲ ತುಂಬ ಚೆನ್ನಾಗಿ ಅನುಭವ ಆಗಿರುತ್ತೆ. ನಿಮಗೂ ಈ ಥರ ಆಗಿರುತ್ತಲ್ವ? ಯಾರ್ಯಾರು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ದೀರಾ ಕಾಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ. ಅವ್ರು ಆಡ್ತಿದ್ದನ್ನ ನೋಡಿ ನನಗೂ ಹೋಗಿ ಖೋಖೋ ಆಡಬೇಕು ಆಡಬೇಕು ಅಂತ ಅನ್ನಿಸ್ತಾ ಇತ್ತು. 1-2-3 ಮಿನಿಟ್ಸ್ ನೋಡಿದೆ, ನಮ್ಮ ಸಿಸ್ಟ್ರ್ ಎಷ್ಟೊತ್ತಾದರೂ ಬರಲಿಲ್ಲ. ಹಂಗಾಗಿ ನಾನು ಸ್ವಲ್ಪ ಹೊತ್ತು ನೋಡಿ ನೋಡಿ ಆಮೇಲೆ ಜಾಯ್ನ್ ಆಗೋದಕ್ಕೆ ಹೋದೆ. ಅಲ್ಲಿನ ಸರು ಪರವಾಗಿಲ್ಲ ಮೇಡಮ್ ನೀವು ಆಡಿ ಅಂತ ಹೇಳಿದ್ರು. ನಾನು ಆಡಿದ್ದು 2006 or 7, sorry 2008 ಅಥವಾ 2009 ಇರ್ಬೋದು ಮೇ ಬಿ. ಆವಾಗ 9th ಅಥವಾ 10th ಇದ್ವಿ ಅನಿಸುತ್ತೆ. ತುಂಬ ಚೆನ್ನಾಗಿ ಟ್ರೈನಿಂಗ್ ಕೊಟ್ಟಿದ್ದರು ನಮಗೆ ನಮ್ಮ ಸರು. ನಾವು ಹೋಬ್ಳಿ ಲೆವೆಲಲ್ಲಿ ಹೋಗಿ ಆಟ ಆಡಿ ಫಸ್ಟ್ ಪ್ರೈಸು, ಸೆಕೆಂಡ್ ಪ್ರೈಸು ಇಲ್ಲ ಅಂದರೆ ಸಮಾಧಾನಕರ ಪ್ರಶಸ್ತಿನ ತಗೊಂಡು ಬರ್ತಾಯಿದ್ವಿ. ಅವೆಲ್ಲ ಒಂಥರ ಚೆನ್ನಾಗಿರುತ್ತೆ ಮೆಮೊರೀಸು, ಇವಾಗ ನೆನೆಸ್ಕೊಂಡ್ರು ಅವಾಗೆಲ್ಲ ಹಿಂಗಿದ್ವಿ, ಇವಾಗೆಲ್ಲ ಹಿಂಗಾಗಿದ್ದೀವಿ ಅಂತ. ನಮ್ಮ ಲಕ್ಷ್ಮೀ ಮೇಡಮ್ ಅಂತ ಇದ್ದರು ಇಂಗ್ಲೀಷ್ ಟೀಚರು, ಅವ್ರು ಹೇಳ್ತಾಯಿದ್ರು, ನೀವು ಮಿಡ್ಲ್ ಸ್ಕೂಲಲ್ಲಿ ಓದಿರೋದಾಗಲಿ ಫ್ರೆಂಡ್ಸ್ ಆಗಲಿ ಒಂದೊಂದು ಮೂಮೆಂಟ್ಸ್ ಆಗಲಿ ನೆನಪಿರಲ್ಲ, ಆ್ಯಂಡ್ PU ಓದಿದ್ದು ಅಷ್ಟೇ. ಬಟ್ ಈ ಹೈಸ್ಕೂಲಲ್ಲಿ ಏನು ಓದಿರ್ತೀರಲ್ವಾ, ಈ ಟೀಚರ್ಸ್ ಆಗಲಿ ಫ್ರೆಂಡ್ಸ್ ಆಗಲಿ ಈ ಮೆಮೊರೀಸ್ ಆಗಲಿ ಪ್ರತಿಯೊಂದು ನೆನಪಿರುತ್ತೆ ನಿಮಗೆ. ಇದು ನಿಮ್ಮ ಲೈಫ್ ಟೈಮಲ್ಲಿ ಮರೆಯೋಕ್ಕಾಗಲ್ಲ ಅಂತ ಹೇಳ್ತಾಯಿದ್ರು. ಅದು ಇವತ್ತು ನೆನೆಸ್ಕೊಂಡ್ರೆ ಹೌದು ನಿಜನೇನೋ ಅಂತ ಅನಿಸುತ್ತೆ. ನಮ್ಮ PE teacher ಇವತ್ತು ಆ್ಯಕ್ಚುಲಿ ಅವರಿಲ್ಲ, PMS sir, but ಅವ್ರು ಕಲಿಸ್ಕೊಟ್ಟಂತಹ ವಿದ್ಯೆ ನಮ್ಮ ಜೊತೆ ಇದೆ. ಖುಷಿ ಆಗುತ್ತೆ ಅದೆಲ್ಲ ಇದು ಮಾಡಿದ್ರೆ. ನೆಕ್ಸ್ಟು ಇನ್ನೊಂದು ಗೌರ್ಮೆಂಟ್ ಸ್ಕೂಲ್ಗೆ ವ್ಯಾಕ್ಸಿನೇಷನ್ ಮಾಡಬೇಕಾಯಿತು, ಹೋದ್ವಿ. ನಾವು ಹೋಗೋ ಟೈಮಲ್ಲಿ ಆಲ್ರೆಡಿ ಮಕ್ಕಳು ಊಟ ಮಾಡ್ತಿದ್ರು.
ಪ್ರೇಯರ್ ನೋಡಿ ಖುಷಿ ಆಯಿತು. ಆಮೇಲೆ ಬಿಸಿ ಅನ್ನ ಮಸೊಪ್ಪು ಊಟ ಮಾಡಿ ಬಂದೆ. ಸ್ವಲ್ಪ ಕೆಲಸ ಇತ್ತು, ಮುಗಿಸ್ಕೊಂಡು ಮನೆಗೆ ಹೊರಡೋಣ ಅಂತ ನಿಂತರೆ ಅಲ್ಲಿ ಸಿಟಿ ಬಸ್ ಬರಲೇ ಇಲ್ಲ, ಅರ್ಧ ಗಂಟೆ ಆದರೂ. ಮತ್ತು ಅಲ್ಲಿ ಕಡೆಗೆ ಒಂದು ಬಸ್ ಬಂತು. ಅಲ್ಲಿಂದ ಬಸ್ ಸ್ಟ್ಯಾಂಡಿಗೆ ಹೋದರೆ ಅಲ್ಲಿ ಒಂದು ಪಾವಗಡ ಬಸ್ ಇಲ್ಲ. ಒಂದು ಅರ್ಧ ಗಂಟೆ ಆದಮೇಲೆ ಒಂದು ಪಾವಗಡ ಬಸ್ ಬಂತು. ಅದು ನೋಡಿದ್ರೆ ಫುಲ್ಲು ರಶ್ಶು. ಅಪ್ಪ, ನಿಂತ್ಕೊಂಡು ಹೋಗೋ ಅಷ್ಟರಲ್ಲಿ ಸಾಕಾಗೋಯಿತು. ಮನೆಗೆ ಹೋಗಿ ಒಂದು ಬಿಸಿಯಾಗಿ ಕಾಫಿ ಕುಡ್ಕೊಂಡು ಮಧುಗಿರಿ ಬೆಟ್ಟ ನೋಡಿಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಆದೆ. ಮತ್ತು ಊಟ ಮಾಡಿ ನನ್ನ ಫ್ರೆಂಡ್ ಗ್ರೂಪಲ್ಲಿ ಮಾತಾಡ್ತಾಯಿದ್ದೆ. ಅದಾದಮೇಲೆ ನನ್ನ ಫ್ರೆಂಡ್ ಮೀನಾಕ್ಷಿ ಒಂದು ಪಾಪದ ವೀಡಿಯೋ ಕಳಿಸಿದ್ಲು, ಸಕ್ಕತ್ತಾಗಿತ್ತು. ಅವನಂತೂ ಸಖತ್ತು ತರಲೆ. ಇದುವರೆಗೂ ಅವನನ್ನು ಹೋಗಿ ನೋಡ್ಕೊಂಬರೋಕ್ಕಾಗೇ ಇಲ್ಲ. ಈ ಮಂತಲ್ಲಿ ಮೀಟ್ ಮಾಡಬೇಕು ಅನ್ನೋ ಐಡಿಯಾ ಇದೆ, ನೋಡೋಣ. ನೈಟ್ ಅವನ ವೀಡಿಯೋ ನೋಡಿಕೊಂಡು ಮಲ್ಕೊಂಡೆ. ಇಷ್ಟೇ ಇವತ್ತಿನ ದಿನದ ಕತೆ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ಸ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ನ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.
అరసు నాన్న, అరసు గట్టిగా గట్టిగా అరసు, గట్టిగా అరసు, అరసు బంగారే, అరసు అరసు.
Thank you for watching.